ಜೆಡಿಎಸ್ ಶಾಸಕ ಗೋಪಾಲಯ್ಯ ಸಹೋದರನ ಮೇಲೆ ಮರ್ಯಾದಾ ಹತ್ಯೆ ಆರೋಪ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗೃಹ ಸಚಿವ MB Patil ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಕಾನೂನಿನ ಮುಂದೆ ಯಾರು ದೊಡ್ಡವರಲ್ಲ, ಎಷ್ಟೇ ಪ್ರಭಾವಿಗಳಾಗಿದ್ರೂ ಸರಿ ಕಾನೂನು ಕ್ರಮ ಕೈಗೊಳ್ತೇವೆ. ಹೆಣ್ಣು ಮಗಳು ನಾಪತ್ತೆ ಆಗಿರೋ ವಿಚಾರ ಕೂಡ ಗಮನಕ್ಕೆ ಬಂದಿದೆ. ಆಕೆಯನ್ನ ಹುಡುಕಿಸಿಕೊಡೋ ಜವಾಬ್ದಾರಿ ನಮ್ಮದು. ಪ್ರಕರಣವನ್ನ ಸಿಸಿಬಿಗೆ ವಹಿಸುವ ಬಗ್ಗೆಯೂ ಸಿಎಂ ಕುಮಾರಸ್ವಾಮಿ ಜೊತೆ ಚರ್ಚೆ ನಡೆಸ್ತೇನೆ ಅಂತ ಗೃಹ ಸಚಿವ MB Patil ತಿಳಿಸಿದ್ದಾರೆ.
ಅದನ್ನ ತನಿಖೆ ಮಾಡ್ತಾ ಇದೆ. ಎಸಿಬಿಗೆ ಅದನ್ನು ವರ್ಗಾಯಿಸಿದೆ. ಎಸಿಬಿ ಆ ವ್ಯಕ್ತಿಯನ್ನ ಮತ್ತು ಇನ್ನಿತರನ್ನ ಎಲ್ಲ ಕರೆದು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಆದ ಬಳಿಕ ಸತ್ಯಾಂಶ ಗೊತ್ತಾಗ್ತದೆ. ಪೊಲೀಸಿಂದ ಏನೇನೋ ಹೇಳಿಕೆ ನೀಡಿದ್ದಾರೆ, ಏನು ಹೇಳಿಕೆ ಕೊಟ್ಟಿದ್ದಾರೆ ಅದೆಲ್ಲ ಕೂಡ ಮಾಹಿತಿ ಮೇಲೆ ಗೊತ್ತಾಗುತ್ತೆ. ಯಾರು ಎಷ್ಟೇ ದೊಡ್ಡವರಾಗಿರ್ಲಿ, ಇವತ್ತೊಂದು ದಿವಸ ಕಾನೂನು ಪ್ರಕಾರ ಕ್ರಮ ಆಗ್ತದೆ, ತನಿಖೆ ಆಗ್ತದೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ತದೆ ಮತ್ತು ಆ ಹುಡುಗಿ ಇದನ್ನು ಪತ್ತೆ ಮಾಡುವಂತದ್ದು ಕೂಡ ಕೆಲಸ ಆಗ್ತದೆ. ಅದನ್ನ ತನಿಖೆ ಮಾಡ್ತಾ ಇದೆ. ಎಸಿಬಿಗೆ ಅದನ್ನು ವರ್ಗಾಯಿಸಿದೆ. ಎಸಿಬಿ ಆ ವ್ಯಕ್ತಿಯನ್ನ ಮತ್ತು ಇನ್ನಿತರನ್ನ ಎಲ್ಲ ಕರೆದು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಆದ ಬಳಿಕ ಸತ್ಯಾಂಶ ಗೊತ್ತಾಗ್ತದೆ. ಪೊಲೀಸಿಂದ ಏನೇನೋ ಹೇಳಿಕೆ ನೀಡಿದ್ದಾರೆ, ಅದನ್ನ ತನಿಖೆ ಮಾಡ್ತಾ ಇದೆ. ಎಸಿಬಿಗೆ ಅದನ್ನು ವರ್ಗಾಯಿಸಿದೆ. ಎಸಿಬಿ ಆ ವ್ಯಕ್ತಿಯನ್ನ ಮತ್ತು ಇನ್ನಿತರನ್ನ ಎಲ್ಲ ಕರೆದು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಆದ ಬಳಿಕ ಸತ್ಯಾಂಶ ಗೊತ್ತಾಗ್ತದೆ. ಪೊಲೀಸಿಂದ ಏನೇನೋ ಹೇಳಿಕೆ ನೀಡಿದ್ದಾರೆ, ಏನು ಹೇಳಿಕೆ ಕೊಟ್ಟಿದ್ದಾರೆ ಅದೆಲ್ಲ ಕೂಡ ಮಾಹಿತಿ ಮೇಲೆ ಗೊತ್ತಾಗುತ್ತೆ. ಯಾರು ಎಷ್ಟೇ ದೊಡ್ಡವರಾಗಿರ್ಲಿ, ಇವತ್ತೊಂದು ದಿವಸ ಕಾನೂನು ಪ್ರಕಾರ ಕ್ರಮ ಆಗ್ತದೆ, ತನಿಖೆ ಆಗ್ತದೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ತದೆ ಮತ್ತು ಆ ಹುಡುಗಿ ಇದನ್ನು ಪತ್ತೆ ಮಾಡುವಂತದ್ದು ಕೂಡ ಕೆಲಸ ಆಗ್ತದೆ. ಅದನ್ನ ತನಿಖೆ ಮಾಡ್ತಾ ಇದೆ. ಎಸಿಬಿಗೆ ಅದನ್ನು ವರ್ಗಾಯಿಸಿದೆ. ಎಸಿಬಿ ಆ ವ್ಯಕ್ತಿಯನ್ನ ಮತ್ತು ಇನ್ನಿತರನ್ನ ಎಲ್ಲ ಕರೆದು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಆದ ಬಳಿಕ ಸತ್ಯಾಂಶ ಗೊತ್ತಾಗ್ತದೆ. ಪೊಲೀಸಿಂದ ಏನೇನೋ ಹೇಳಿಕೆ ನೀಡಿದ್ದಾರೆ.